ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ರೀ? ನಿಮ್ಗೆ ಅಸಹ್ಯ ಆಗ್ತಾಯಿದ್ರೆ ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ಹೇಳಿ? ನಾವು ನಾವೇನಾದರೂ ಹೋಗಿ ಕೇಳಿದ್ದೀವ ಕಾಂಗ್ರೆಸ್ ಪಕ್ಷದ ಇಲ್ಲ ಕಾಂಗ್ರೆಸ್ ಪಕ್ಷದ ವೈಖರ್ಯ ಹೆಂಗೆ ನಡೀತಾ ಇದೆ, ಸರ್ಕಾರ ಹೇಗೆ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದರೂ ಕೇಳಿದ್ದೀರಾ?
ಅಂದ್ರೆ ಅಷ್ಟೊಂದು ಅಷ್ಟೊಂದು ಕೆಟ್ಟೋಗಿದೆ ಸರ್ಕಾರದ ಆಡಳಿತ ಅಂತ ಅವ್ರ ಉದ್ದೇಶ. ಅಲ್ಲ, ಅವ್ರ ಮಾತು ಅಲ್ಲ ಸರ್, ಅವ್ರ ಮಾತಿನ ಅರ್ಥ
ಪ್ರಬಂಧ ಬರ್ದ್ಕೊಡಿ ಅಂತ ಹೇಳಿದ್ದೀರಾ ರೀ? ಅವರು ನಿಜವಾಗ್ಲೂ ಮಾತಾಡಬೇಕು ಅಂದರೆ ಅಸಹ್ಯ ಆಗ್ತಾ ಇದ್ರೆ ಅವ್ರಿಗೆ ಅಸಹ್ಯ, ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ, ಅದ್ರ ಬಗ್ಗೆ ಮಾತಾಡ್ತಾರಾ? ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಅಸಹ್ಯ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋಕೆ ಅಸಹ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅಸಹ್ಯ. ಏನಿದು? ಅವ್ರ ಅವ್ರ ಮನೆ ಮಕ್ಕಳು ಮಾಡಿದ್ದೆಲ್ಲ ಅದು ಭಾಳ ಚೆನ್ನಾಗಿತ್ತಾ? ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ರೀ? ನಿಮ್ಗೆ ಅಸಹ್ಯ ಆಗ್ತಾಯಿದ್ರೆ ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ಹೇಳಿ? ನಾವು ನಾವೇನಾದರೂ ಹೋಗಿ ಕೇಳಿದ್ದೀವ ಕಾಂಗ್ರೆಸ್ ಪಕ್ಷದ ಇಲ್ಲ ಕಾಂಗ್ರೆಸ್ ಪಕ್ಷದ ವೈಖರ್ಯ ಹೆಂಗೆ ನಡೀತಾ ಇದೆ, ಸರ್ಕಾರ ಹೇಗೆ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದರೂ ಕೇಳಿದ್ದೀರಾ?
ಅಂದ್ರೆ ಅಷ್ಟೊಂದು ಅಷ್ಟೊಂದು ಕೆಟ್ಟೋಗಿದೆ ಸರ್ಕಾರದ ಆಡಳಿತ ಅಂತ ಅವ್ರ ಉದ್ದೇಶ. ಅಲ್ಲ, ಅವ್ರ ಮಾತು ಅಲ್ಲ ಸರ್, ಅವ್ರ ಮಾತಿನ ಅರ್ಥ
ಪ್ರಬಂಧ ಬರ್ದ್ಕೊಡಿ ಅಂತ ಹೇಳಿದ್ದೀರಾ ರೀ? ಅವರು ನಿಜವಾಗ್ಲೂ ಮಾತಾಡಬೇಕು ಅಂದರೆ ಅಸಹ್ಯ ಆಗ್ತಾ ಇದ್ರೆ ಅವ್ರಿಗೆ ಅಸಹ್ಯ, ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ, ಅದ್ರ ಬಗ್ಗೆ ಮಾತಾಡ್ತಾರಾ? ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಅಸಹ್ಯ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋಕೆ ಅಸಹ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅಸಹ್ಯ. ಏನಿದು? ಅವ್ರ ಅವ್ರ ಮನೆ ಮಕ್ಕಳು ಮಾಡಿದ್ದೆಲ್ಲ ಅದು ಭಾಳ ಚೆನ್ನಾಗಿತ್ತಾ? ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ರೀ? ನಿಮ್ಗೆ ಅಸಹ್ಯ ಆಗ್ತಾಯಿದ್ರೆ ಯಾರು ಮಾತಾಡೋಕೆ ಹೇಳ್ತಾ ಇದ್ದಾರೆ ಹೇಳಿ? ನಾವು ನಾವೇನಾದರೂ ಹೋಗಿ ಕೇಳಿದ್ದೀವ ಕಾಂಗ್ರೆಸ್ ಪಕ್ಷದ ಇಲ್ಲ ಕಾಂಗ್ರೆಸ್ ಪಕ್ಷದ ವೈಖರ್ಯ ಹೆಂಗೆ ನಡೀತಾ ಇದೆ, ಸರ್ಕಾರ ಹೇಗೆ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದರೂ ಕೇಳಿದ್ದೀರಾ?
ಅಂದ್ರೆ ಅಷ್ಟೊಂದು ಅಷ್ಟೊಂದು ಕೆಟ್ಟೋಗಿದೆ ಸರ್ಕಾರದ ಆಡಳಿತ ಅಂತ ಅವ್ರ ಉದ್ದೇಶ. ಅಲ್ಲ, ಅವ್ರ ಮಾತು ಅಲ್ಲ ಸರ್, ಅವ್ರ ಮಾತಿನ ಅರ್ಥ.
ಪ್ರಬಂಧ ಬರ್ದ್ಕೊಡಿ ಅಂತ ಹೇಳಿದ್ದೀರಾ ರೀ? ಅವರು ನಿಜವಾಗ್ಲೂ ಮಾತಾಡಬೇಕು ಅಂದರೆ ಅಸಹ್ಯ ಆಗ್ತಾ ಇದ್ರೆ ಅವ್ರಿಗೆ ಅಸಹ್ಯ, ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ, ಅದ್ರ ಬಗ್ಗೆ ಮಾತಾಡ್ತಾರಾ? ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಅಸಹ್ಯ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋಕೆ ಅಸಹ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅಸಹ್ಯ. ಏನಿದು? ಅವ್ರ ಅವ್ರ ಮನೆ ಮಕ್ಕಳು ಮಾಡಿದ್ದೆಲ್ಲ ಅದು ಭಾಳ ಚೆನ್ನಾಗಿತ್ತಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.